ನಮಸ್ಕಾರ ವೀಕ್ಷಕರೇ, aase ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸಂಚಿಕೆಯ ಆರಂಭದಲ್ಲಿ ಮೀನಾ ಈಗ ಗಾಡಿನ ಹೇಗಂತ ಹುಡ್ಕೋದು? ಸೂರ್ಯ, ನನಗೆ ಅದನ್ನೇ ಗೊತ್ತಾಗ್ತಿಲ್ಲ ಕಣಮ್ಮ, ಏನು ತಲೆನೇ ಓಡ್ತಾ ಇಲ್ಲ. ಒಂದು ಹೂ ತುಂಬಿರೋ ಆ ಗಾಡಿನ ಯಾರು ಕದಿಯೋದು ಸಾಧ್ಯ? ಒಂದು ಅವನಿಗೆ ಸಾಲ ಕೊಟ್ಟವರು, ಇಲ್ಲಾಂದರೆ ಆ ಗಾಡಿನಲ್ಲಿ ಏನೋ ಇದೆ ಅಂತ ಯಾರಿಗೋ ರಾಂಗ್ ಇನ್ಫಾರ್ಮೇಷನ್ ಹೋಗಿದೆ, ಅದಕ್ಕೆ ಕದ್ದಿದ್ದಾರೆ ಅಂತ ಹೇಳ್ತಾನೆ. ಮತ್ತೆ ಮೀನಾ, ನೀವು ಯಾರ ಹತ್ರನಾದ್ರೂ ಜಗಳ ಮಾಡ್ಕೊಂಡಿದ್ದೀರಾ? ಯಾಕೆ ನನಗೆ ಅದ ನೋಡಿ ಕೆಲಸ ಅಂತ ಹೇಳ್ತಾನೆ. ಸರಿ ಹೋಗ್ಲಿ ಬಿಡಿ, ಪೊಲೀಸ್ ಸ್ಟೇಷನ್ಗಾದ್ರೂ ನಡೀರಿ, ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದಾಗ ಸೂರ್ಯ, ಅಷ್ಟೆಲ್ಲ ಟೈಮ್ ಇಲ್ಲಮ್ಮ, ಮುಹೂರ್ತಕ್ಕೆ ಟೈಮ್ ಆಗುತ್ತೆ, ಅದರೊಳಗೆ ಹುಡುಕ್ಬೇಕು ನಾವು ಅಂತ ಹೇಳಿ ಆಟ ಹುಡುಕ್ತಾ ಹೋಗ್ತಿರ್ತಾರೆ. ಆಗ ಅವನ ಫ್ರೆಂಡ್ ಪ್ರಕಾಶ್ ಅವನಿಗೆ ಫೋನ್ ಮಾಡ್ತಾನೆ. ಸೂರ್ಯ ಫೋನ್ ಎತ್ತಿ, ಆ ಗೆಳೆಯ ಅಂದ್ಕೂಡಲೇ MLA ಗೆಳೆಯ ಅಲ್ಲ ಕಣೋ, ನಿನ್ನ ಪಾಲಿನ ಯಮ ಅಂತಾನೆ. ಯಾರು ಮಾತಾಡೋದು ಅಂತ ಸೂರ್ಯ ಕೇಳಿದಾಗ, 20,000 ದುಡ್ಡು ಎಣಿಸ್ಬೇಕಾದ್ರೆ ಗೊತ್ತಿರಲಿಲ್ವೇನೋ ನಾನು ಯಾರಂತ ಅಂತ ಹೇಳ್ತಾರೆ. ಎಲ್ಲ ಆರ ಇನ್ನೂ ಬಂದಿಲ್ವಲ್ಲೋ ಅಂತ ಕೇಳ್ತಾನೆ. ಆಗ ಸೂರ್ಯ, ಹಣ ಒಂದು ಎಡವಟ್ಟಾಗೋಗಿದೆ ಅಣ್ಣ, ದಾರಿ ಮಧ್ಯದಲ್ಲಿ ಯಾರೋ ಗಾಡಿನ ದೇಪ್ ಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಈ ನಾಟಕನ ನನ್ನ ಹತ್ರ ಇಟ್ಕೊಬೇಡ ಮರಿ, ಇನ್ನು ಅರ್ಧ ಗಂಟೆಯಲ್ಲಿ ಏನಾದರೂ ಆರ ಇಲ್ಲಿ ಇರಲಿಲ್ಲ ಅಂದರೆ ನೀನೆಲ್ಲಿದೆಯೋ ಅಲ್ಲಿಗೆ ನಾನು ಬರ್ತೀನಿ ಅಂತ MLA ಹೇಳ್ತಾನೆ. ಮತ್ತೆ MLA ನಿನ್ನ ಗೆಳೆಯ ನನ್ನ ಹತ್ರ ಇದ್ದಾನೆ, ಪ್ರಕಾಶ ನೋಡಿದು ಮಾತಾಡು ಅಂತ ಕೊಡ್ತಾನೆ. ಪ್ರಕಾಶ, ಏ ಗೆಳೆಯ ಹಾರ ತಗೊಂಬಾರೋ, ಇಲ್ಲಾಂದರೆ ನನ್ನ ಹೆಣ ತಗೊಂಡೋಗಕ್ಕಾಗುತ್ತೆ ನೀನು ಅಂತ ಹೇಳ್ತಾನೆ. MLA ಕೇಳಿಸ್ಕೊಂಡ, ಇನ್ನು ಅರ್ಧ ಗಂಟೆಲಿ ಇರ್ಬೇಕಷ್ಟೇ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆಗ ಮೀನಾ ಬಂದು ಏನಾಯ್ತ್ರಿ ಅಂತ ಕೇಳ್ತಾಳೆ. ಸರಿ ಏನಮ್ಮ ಇವನು, ನಾನು ಆಪೋಟಿ ಬಾಟಿ ಹತ್ರ ಸೇರ್ಕೊಂಡು ದುಡ್ಡು ಇಸ್ಕೊಂಡು ಇವನು ಹಾರ ಕೊಟ್ಟಿಲ್ಲ ಅಂತ ಹೇಳ್ತಾನೆ. ಹಾರ ಇದ್ರೆ ತಂದು ಕೊಡ್ತಿರ್ಲಿಲ್ವಾ? ಆಗ ಮೀನಾ ಅಂದರೆ ಅವ್ರ ಗಲಾಟೆಲಿ ನಾವು ಸಿಕ್ಕಾಕೊಂಡಿದ್ದೀವ, ಏನಂತ ಗೊತ್ತಾಗ್ತಿಲ್ಲ ಕಣಮ್ಮ, ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದಾನೆ, ಅಷ್ಟರಲ್ಲಿ ಆ ಗಾಡಿ ಹುಡುಕ್ಬೇಕು ಅಂತ ಹೇಳ್ತಾನೆ. ಇಬ್ಬರು ಸರಿ ಇನ್ನೊಂದು ಸ್ವಲ್ಪ ದೂರ ಹೋಗಿ ಹುಡುಕ್ತಾರೆ, ಆದರೆ ಸಿಗೋದಿಲ್ಲ. ಸೂರ್ಯ, ಇನ್ನೂ ಹಾರ ಸಿಗ್ತೇವೆ ಅನ್ನೋದು ನನಗೆ ನಂಬಿಕೆ ಇಲ್ಲಮ್ಮ ಅಂತ ಹೇಳ್ತಾನೆ. ಮತ್ತೆ ದುಡ್ಡು ಹೋದ್ರೂ ಹೋಯ್ತು, ಆದರೆ ರಾತ್ರಿ ಎಲ್ಲ ಕಣ್ರಪ್ಪೆ ಪುಳುಕ್ಸ್ತಾ ಹಾಗೆ ನೀನು ಕಟ್ಟಿರೋ ಹಾರ ಅದು, ಅದಕ್ಕೆ ಸ್ವಲ್ಪ ಬೇಜಾರು ಅಂತ ಹೇಳ್ತಾನೆ. ಕಷ್ಟಪಟ್ಟು ಕಟ್ಟಿರೋ ಹಾರ ಕಣ್ರಿ ಅದು, ಇವತ್ತುವರೆಗೂ ನಾನು ಕಟ್ಟಿರೋ ಹಾರ ಕೈ ಕೊಟ್ಟಿದ್ದೇ ಇಲ್ಲ, ನಾನು ನಂಬಿರೋ ದೇವರಿದ್ದಾನೆ, ಖಂಡಿತವಾಗ್ಲೂ ಆ ಆಟ ನಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾನೆ. ಬನ್ನಿ ಹುಡ್ಕಣ, ಯಾರಾದರೂ ರೋಡಲ್ಲಿ ಆ ಗಾಡಿನ ನೋಡಿದ್ರೂ ನೋಡಿರ್ಬೋದು, ಬನ್ನಿ ವಿಚಾರಿಸೋಣ ಅಂತ ಮತ್ತೆ ಕರ್ಕೊಂಡು ಹೋಗ್ತಾಳೆ. ಸೂರ್ಯ ತನ್ನ ಫ್ರೆಂಡ್ಸಿಗೆ ಆ ಗಾಡಿ ನಂಬರ್ ಕಳಿಸಿ ಎಲ್ಲರನ್ನೂ ಹುಡ್ಕೊಳ್ಳು ಹೇಳ್ತಾನೆ. ಅವ್ನು ಹಾಕಿದ ವಾಯ್ಸ್ ನೋಟ್ ಕೇಳಿ ಅವ್ನ ಫ್ರೆಂಡ್ಸ್ ಎಲ್ಲ ಗಾಡಿ ಹುಡ್ಕೊಂಡು ಹೋಗ್ತಾರೆ. ಆಟೋ ಡ್ರೈವರ್ಗೆ ಆ ಗಾಡಿ ಕೂಡ ಸಿಗುತ್ತೆ, ಅದರಿಂದ ಅವನು ಫಾಲೋ ಮಾಡ್ತಾನೆ. ಆಗ ಆಟೋ ಡ್ರೈವರ್ ಸೂರ್ಯನ ಫೋನ್ ಮಾಡಿ, ಹಲೋ ಸೂರ್ಯ, ಗ್ರೂಪಲ್ಲಿ ಫೋಟೋ ಕಳಿಸಿದ್ವು, ಆ ಗಾಡಿನ ಫಾಲೋ ಮಾಡ್ತಾ ಇದ್ದೀನಿ, ಭಾಳ ಸ್ಪೀಡಾಗಿ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಆ ಗಾಡಿನ ಹಿಂಬಾಲಿಸಿ ಅಣ್ಣ, ಈಗಲೇ ಲೈವ್ ಲೊಕೇಶನ್ ಕಳಿಸಿ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಾನೆ. ಆಗ ಆಟೋ ಡ್ರೈವರ್ ಕೂಡ ಸರಿ ಅಂತ ಹೇಳಿ ಆ ಗಾಡಿನ ಫಾಲೋ ಮಾಡ್ತಿರ್ತಾನೆ. ಆಗ ಮೀನಾ ಮತ್ತು ಸೂರ್ಯ ಕೂಡ ಆಟೋ ಹುಡ್ಕೊಂಡು ಸ್ಪೀಡಾಗಿ ಅದರಿಂದ ಹೋಗಲು ಹಿಂಬಾಲಿಸ್ತಾರೆ. ಸೂರ್ಯನ ಫ್ರೆಂಡ್ಸು ಮತ್ತು ಸೂರ್ಯ ಸೇರಿ ಎಲ್ಲರೂ ಸೇರಿ ಆ ಗಾಡಿನ ಓವರ್ಟೇಕ್ ಮಾಡಿ ಒಂದು ಹತ್ರ ತಲುಪ್ತಾರೆ. ಸೂರ್ಯ ಹಿಡಿದು ಅವ್ರ ಜೊತೆ ಜಗಳ ಆಡಕ್ಕೆ ಹೋಗ್ತಾನೆ. ಅವನ ಕಡೆ ಕೂಡ ಫ್ರೆಂಡ್ಸು ಬಂದು ಅವನ್ನ ಹೊಡಿತಿರ್ತಾರೆ. ಅವನ್ನೆಲ್ಲ ಸರಿಯಾಗಿ ಹೊಡೆದ್ಮೇಲೆ ಸೂರ್ಯ ಹಿಂದೆನೇ ಓಡ್ತಿರ್ತಾನೆ. ಆಗ ಮೀನಾ ಕರೆದು, ಹಾರ ಸಿಕ್ಕಾಯ್ತಲ್ಲ, ಅವ್ರಿಗೆ ಫೋನ್ ಮಾಡಿ ಹೇಳಿ ಹಾರ ಸಿಕ್ಕಿವೆ ಅಂತ ಹೇಳ್ತಾನೆ. ಆಗ ಸೂರ್ಯ ಸೀದಾ ದಿಢೀರನೆ ಪ್ರಕಾಶ್ಗೆ ಫೋನ್ ಮಾಡಿ MLA ಆ ಫೋನ್ ಎತ್ತಾನೆ. ನನ್ನ ಮಗನೇ, ನೀನು ನನ್ನ ಎದುರಿಗೆ ಎದುರು ಎಳ್ನೀರು ಕೊಸ್ತೆ ಕೊಚ್ಚಿಬಿಡ್ತಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ, ಅಣ್ಣ ಹಾರ ಸಿಕ್ಕಿದೆ, ನಾನು ಇನ್ನು 10 ನಿಮಿಷದಲ್ಲಿ ಅಲ್ಲಿ ಇರ್ತೀನಿ ಅಂತ ಕೂಡ ಹೇಳ್ತಾನೆ. ಸೂರ್ಯ ಅವನ ಫ್ರೆಂಡ್ಸಿಗೆ ಮತ್ತು ಆಟೋ ಡ್ರೈವರ್ಸ್ಗೆಲ್ಲ thanks ಹೇಳಿ ಆ ಗಾಡಿನ ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇತ್ತ MLA ಮುಹೂರ್ತ ಟೈಮ್ ನೋಡಿದ್ರೆ ಮೀರ್ತಾ ಇದೆ. ಸಾಹೇಬ್ರು ನೋಡಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ. ನಾನೇ ನೋಡಿದ್ರೆ BP rice ಆಗ್ತಿದೆ, ಎಲ್ಲೋ ಅವನು ಅಂತ ಕೇಳಿದಾಗ ಪ್ರಕಾಶ್ ಅಣ್ಣ ಬರ್ತಿದ್ದಾನೆ ಅಂತ ಹೇಳ್ತಾನೆ. MLA ಆಗ್ಲೇ ಹಾರ ಕಳಿಸಿದ್ದೀನಿ ಅಂತ ಹೇಳಿದ್ನಲ್ಲೋ, ನನ್ನ ಮಾನ ಮರದಿ ಎಲ್ಲ 500 ಹಾರಕ್ಕಾಗಿ ಹರಾಜು ಹಾಕಿಬಿಟ್ರಿ ಅಂತ ಬೈತಿರ್ತಾನೆ MLA. ಅಲ್ಲ ನಿನ್ನಿಂದ ಕಣ, ನಿನ್ನಿಂದ ಅನ್ನೋ ಕೂಡಲೇ ಅಲ್ಲಿಗೆ ಗಾಡಿ ಬರುತ್ತೆ. ಆಗ ಪ್ರಕಾಶ್ ಗಾಡಿ ಬಂತಣ ಅಂತ ಹೇಳ್ತಾನೆ. ಅಣ್ಣ ಇವನೇ ಅಣ್ಣ ಬಂದ್ಬಿಟ್ಟ ಅಂತ ಹೇಳ್ತಾನೆ. ಆಗ ಸೂರ್ಯ ಕೆಳಗಿಳಿದು ಬರ್ತಾನೆ. MLA ಹಿಡ್ಕೊಳ್ರ ಅವನ್ನ ಅಂತ ಹೇಳ್ತಾನೆ. ಸೂರ್ಯ ನನ್ನ ಯಾಕೆ ಹಿಡ್ಕೊಂಡಿದ್ದೀರಿ, ನಾನೇ ಮಾಡಿದ್ದೀನಿ ಅಂತ ಕೇಳ್ತಾನೆ. ಆಗ MLA 40 ವರ್ಷ ಕಷ್ಟ ಬಿದ್ದಿದ್ದೀನಿ ಕಣೋ ಈ ಜಾಗಕ್ಕೆ ಬರೋಕ್ಕೆ, ಅದನ್ನ ಒಂದೇ ದಿನದಲ್ಲಿ ಹಾಳು ಮಾಡ್ಬೇಕಂತ ಪ್ಲಾನ್ ಮಾಡಿದೀವಲ್ವಾ. ಸೂರ್ಯ ಅಣ್ಣ ನಾನು ಯಾವ ಪಾರ್ಟಿಗೆ ಸೇರಿದನಲ್ಲ ಅಣ್ಣ, ಹಾರ ಬಂದಿದ್ದೆ ನೋಡಿ ಅಂದಾಗ, ಏ ಹಾರ ಇದೆ ನೋಡು ಅಂತ MLA ಹೇಳ್ತಾನೆ. ಪ್ರಕಾಶ್ ಹೋಗಿ ಹಾರ ಚೆಕ್ ಮಾಡ್ತಾನೆ, ಹಾರ ಎಲ್ಲ ಇರ್ತವೆ. ಪ್ರಕಾಶ್ ಬಂದು ಹಾರ ಇದೆ ಅಣ್ಣ ಅಂದ ಕೂಡಲೇ MLA ಏ ಬಿಡ್ರ ಅವನು, ಧಮಕಿ ಆಗ್ತಿದ್ ಕೂಡಲೇ ಎದುರ್ಕೊಂಡು ಹಾರ ತಂದ್ಬಿಟ್ಟಲ್ಲ ನೀನು ಅಂತ ಹೇಳ್ತಾನೆ. ಎಷ್ಟು ಟೆನ್ಷನ್ ಕೊಟ್ಟರೆ ನೀನನ್ನು ಸುಮ್ಮನೆ ಬಿಡಲ್ಲ ಕಣೋ, ಇವನು ಇಲ್ಲೇ ಕಟ್ಟಾಕ್ರೋ, ಪ್ರೋಗ್ರಾಮ್ ಮುಗಿಸಿದ ಮೇಲೆ ವಿಚಾರಿಸ್ಕೊತೀನಿ ಅಂತ MLA ಹೇಳ್ತಾನೆ. ಮೀನಾ ಅಣ್ಣ ಇವ್ರು ಏನೂ ಮಾಡಿಲ್ಲ, ಇವ್ರನ್ನ ಬಿಟ್ಬಿಡಿ ಅಂತ ಹೇಳಿದಾಗ ನೀನು ಯಾರಮ್ಮ ಅಂತ MLA ಕೇಳ್ತಾನೆ. ಆಗ ನಾನು ಅವ್ರ ಹೆಂಡ್ತಿ ಅಂತ ಮೀನಾ ಹೇಳ್ತಾಳೆ. ಆಣೆ ಮಾಡಿ ಹೇಳ್ತಿದ್ದೀನಿ, ಹಗಲು ರಾತ್ರಿ ಹೂ ಕಟ್ಟಿದ್ದೀವಿ, ನಿಮಗೆ ಮೋಸ ಮಾಡೋ ಉದ್ದೇಶ ನಮ್ದಿಲ್ಲ. ಸೂರ್ಯ ಮೋಸ ಮಾಡೋ ಉದ್ದೇಶ ಇದ್ದಿದ್ರೆ ಹಾರ ಯಾಕೆ ಇಲ್ಲಿ ತರ್ತಿದ್ದಣ್ಣ? ಆಮೇಲೆ ನನ್ನ ಮೇಲಿರೋ ಬೈಕ್ ಬಂದಿದೆ ಕಣ. ಸೂರ್ಯ ಭಯನೇ ನಿಜ, ಆದರೆ ಕೊಟ್ಟ ಮಾತಿಗೆ ಎಲ್ಲಿ ಮಾತು ತಪ್ಪಿಡ್ತೀನಿ ಅನ್ನೋ ಭಯ ನನಗೆ ಅಂತ ಹೇಳ್ತಾನೆ. ಅದಕ್ಕೆ ಅಣ್ಣ ಕಷ್ಟಪಟ್ಟು ಗಾಡಿ ಹುಡ್ಕೊಂಬಂಡು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ ಅಂದಾಗ ಮೀನಾ ಬೆಳಗ್ಗೆನೆ ಹಾರ ಕಳಿಸಿದ್ವಿ, ಆದರೆ ಯಾರೋ ಅದನ್ನು ಕಳ್ತನ ಮಾಡಿಬಿಟ್ರು. ಸೂರ್ಯ ತಾನು ಬೆಳಗ್ಗೆ ಫೋಟೋ ತೆಗ್ಸ್ಕೊಂಡಿದ್ದ ಫೋಟೋನ MLAಗೆ ತೋರಿಸ್ತಾನೆ. ಮತ್ತು ಗ್ರೂಪ್ ಮೆಸೇಜ್ ಹಾಕಿ ಗಾಡಿ ಹುಡುಕ್ಸಿರೋನು ಕೂಡ ಅದನ್ನ ಹೇಳಿ MLAಗೆ ಆ ವಿಚಾರ ತಿಳಿಸ್ತಾನೆ. MLA ಎಲ್ಲರೂ ಸೇರಿಕೊಂಡು ಆ ಗಾಡಿನ ಹುಡುಕ್ಸಿದ್ವಣ ಅಂದಾಗ MLA ಹಾಗಾದರೆ ನಿಜವಾಗ್ಲೂ ಗಾಡಿನ ಕದ್ಬಿಟ್ಟಿದ್ರ, ಆಗ ಯಾರು ಅವರು ಅಂತ ಕೇಳ್ತಾರೆ. ಅವರು ಯಾರು ಏನು ಅಂತ ಕೇಳೋ ಅಷ್ಟರಲ್ಲಿ ತಪ್ಪಿಸ್ಕೊಂಡು ಓಡೋಗ್ಬಿಟ್ರು ಅಂತ ಹೇಳ್ತಾನೆ. ಹೌದಣ್ಣ ಇವ್ರು ಯಾರಿಗೂ ಮೋಸ ಮಾಡೋರಲ್ಲ, ನಿಮ್ಗೆ ಕೊಟ್ಟಿರೋ ಮಾತನ್ನ ಉಳಿಸ್ಕೋಬೇಕಂತ ಹೋರಾಡಿ ಹಾರನ ತಗೊಂಬಂದಿದ್ದೀವಿ ಅಂತ ಹೇಳ್ತಾಳೆ. ಇದನ್ನೆಲ್ಲ ನೋಡ್ತಿದ್ರೆ ಇದನ್ನೆಲ್ಲ ವಿರೋಧ ಪಕ್ಷದವರೇ ಮಾಡಿರ್ಬೋದು ಅನಿಸುತ್ತೆ. ಮುಖಾಮುಖಿ ನಿಂತು ಹೋರಾಡೋಕ್ಕಾಗಲಿದ್ರೆ ಬೆನ್ನಿಗೆ ಚೂರು ಹಾಕೋ ಕೆಲಸ ಮಾಡಿದ್ದಾರೆ. ನನ್ನ ಮೇಲೆ ನಂಬಿಕೆ ಬಂತಲ್ಲ ಸಾಕು ಬಿಡೋಣ ಅಂತ ಹೇಳ್ತಾನೆ. ಆಗ MLA ಹಾರ ಸರಿಯಾದ ಟೈಮಿಗೆ ಬರಲಿಲ್ಲ ಅಂತ ಟೆನ್ಷನು, ಇನ್ನು ತಪ್ಪಾಗಿ ತಿಳ್ಕೊಂಡು ನಿನ್ನ ಮೇಲೆ ಏನೇನೋ ಮಾತಾಡ್ಬಿಟ್ಟೆ, ಕ್ಷಮಿಸ್ಬಿಡಪ್ಪ ಅಂತ MLA ಕೇಳ್ತಾನೆ. ಅಂತ MLA balance amount ಅಲ್ಲೋ ಅಂತ ಹೇಳಿ ಬ್ಯಾಲೆನ್ಸ್ ಅಮೌಂಟ್ ಇಸ್ಕೊಂಡು ಸೂರ್ಯ ನಿನಗೆ ಕೊಡಬೇಕಾಗಿದ್ದು ಬ್ಯಾಲೆನ್ಸ್ ಇದರಲ್ಲಿದೆ ತಗೋ ಅಂತ ಬ್ಯಾಲೆನ್ಸ್ ಅಮೌಂಟ್ ಕೊಡ್ತಾನೆ. ಸೂರ್ಯ ಹಣ ಇದಕ್ಕೆಲ್ಲ ಓನರು ನಮ್ಮ ಹೆಂಡ್ತಿನೇ, ಎಲ್ಲದನ್ನ ಅವ್ರ ಕೈಗೆ ಕೊಟ್ಬಿಡಿ ಅಣ್ಣ ಅಂತ ಹೇಳ್ತಾನೆ. ಆಮೇಲೆ ಸೂರ್ಯ ನಿನ್ನ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದರೆ ಊರು ಬಿಟ್ಟು ಓಡಾಕ್ಬಿಡ್ತಿದ್ರು, ಆದರೂ ಗ್ರೇಟ್ ಕಣಯ್ಯ ನೀನು ಹೋರಾಡಿ ತಂದಿರೋದು ಬರೀ ಹಾರ ಅಲ್ಲಪ್ಪ ನನ್ನ ಮಾನ ಅಂತ ಹೇಳ್ತಾನೆ. ಇನ್ನು ಸ್ವಲ್ಪ ದುಡ್ಡು ಕೊಡು ಅಂತ ಹೇಳೋದಕ್ಕಿಂತ 5,000 ಹೆಚ್ಚಿಗಿದೆ ತಗೊಳಪ್ಪ ಅಂತ ಹೇಳಿದಾಗ ಸೂರ್ಯ ಇದೆಲ್ಲ ಬೇಡಣ, ಆಮೇಲೆ ಇದನ್ನು ನಾನು ಖುಷಿಯಿಂದ ಕೊಡ್ತಿದ್ದೀನಿ, ಬೇಡ ಬೇಡ ತಗೋ ಅಂತ ಹೇಳ್ತಾನೆ. ಆಮೇಲೆ ಇನ್ನು ಮುಂದೆ ಈ ಅಣ್ಣ ನಿನಗಿದ್ದಾನೆ, ನಿನಗೇನೇ ತೊಂದರೆ ಬಂದರೂ ಸಂಕೋಚ ಬಿಟ್ಟು ಬಂದು ನಾನು ಕೇಳ ಅಂತ ಹೇಳ್ತಾನೆ. ಪ್ರಕಾಶ್ ಬಂದು ಗೆಳೆಯ ಸತ್ತು ಬದುಕ್ಬಿಟ್ಟೆ ಕಣ ನಾನು, ಸಾರಿ ಕಣ ಅಂತ ಸೂರ್ಯ ಕೇಳ್ತಾನೆ. ಓಕೆ, thank you friends, ಇದಿಷ್ಟು ಬುಧವಾರದ ಸಂಚಿಕೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.